ಅಮ್ಮ ಸಂಬಳ ಕೊಡಬೇಡಿ, ಕೆಲಸ ಮಾಡ್ತೀನಿ, ಕಸ ಕೊಟ್ರೆ ಸಾಕು. ಬಂಗಾರ ಕೇಳು ಕೊಡ್ತೀನಿ, ಕಸ ಮಾತ್ರ ಕೊಡಲ್ಲ. ಏನ್ ಡಿಮಾಂಡ್ ಇರ್ತದ್ರಿ ಸರ್, ಕಸ ಸಿಗ್ತಾ ಇಲ್ಲ, ಡಿಮಾಂಡು. ಒಳ್ಳೇದಾಯ್ತು. ಪಾಪ ಸ್ಕೂಟ್ರಲ್ಲಿ ತಗೊಳ್ಳಿ ಊಟದ ಬಾಕ್ಸು ಎಲ್ಲ ಇಟ್ಬಿಟ್ಟು ಊಟದ ಬಾಕ್ಸು ಕಸ ಎಲ್ಲ ಡ್ರ ಆ ಕಡೆ ಈ ಕಡೆ ನೋಡಿದ್ರು ಯಾರು ಇಲ್ಲ, ಡಬಕ್ಕಿ ಅಂತ ಹೇಳಿ ಎಸ್ಬಿಟ್ಟು ಆಫೀಸ್ಗೆ ಹೋಗು. ಆಫೀಸ್ಗೆ ಹೋಗಿ ತೆಗೆದು ನೋಡ್ತಾರೆ ಪ್ಯಾಕೆಟು, ಟಿಫನ್ ಬಾಕ್ಸ್ ಇಲ್ಲ, ಕಸ ತಗೊಂಡು ಹೋಗ್ಬಿಟ್ಟವ್ರೆ. ಆಗ್ತದೆ ಕನ್ಫ್ಯೂಷನ್, ಏನು ಮಾಡೋಕ್ಕಾಗಲ್ಲ. ಕಾರ್ನಲ್ಲಿ ತಗೊಂಡೋಗ್ತಾರೆ ಕಸ. ರೀ ಹಂಗೆ ಕಸ ಎಸ್ಬಿಡಿ ಕಾರಲ್ಲಿ ಹೋಗುವಾಗ ಅವ್ನು ಹಿಂಗೆ ತಳ್ದ ಒಂದ್ಸತಿ ಮಗುನೂ ಸೇರ್ಸ್ ತಳ್ಬಿಟ್ಟವ್ನೆ. ಕಸನ ಇನ್ ಟೈಮ್ ಎಸಿಬೇಕು ಸರಿ ರೀ. ಆದ್ರೆ ಈ ಕಸ ಏನಾದ್ರು ಎಸಿದೆ ಹೋದ್ರೆ ಇದು ಇಂಪಾರ್ಟೆನ್ಸ್ ಕೊಡದೆ ಹೋದ್ರೆ ಹೆಂಗೆ? ಹೆಣ್ಮಕ್ಳು ಇಷ್ಟೊಂದು ಇಂಪಾರ್ಟೆನ್ಸ್. ಏನ್ ಸರ್ ಮಾಡೋದು ಸರ್, ಕಸ ಎಸಿಗೆ ಆಗ್ತಾ ಇಲ್ಲ, ಏನ್ ಮಾಡೋದು? ನಾನು ಹೇಳ್ದಾಗ ಮಾಡಿ ಸಾಹೇಬ್ರೆ, ನೀವು ನಿಮ್ಮ ಆರೋಗ್ಯ ಮಂತ್ರಿ ಅಲ್ಲಿಗಿದ್ರೆ ಇನ್ನೂ ಬೇರೆ ಬೇರೆ ಮಂತ್ರಿಗಳಿದೆಲ್ಲ ಎಲ್ಲರಿಗೂ ಹೇಳಿ ನಾನು ಹೇಳ್ದಾಗ ಮಾಡಿ ಸರ್, ಡೆಫಿನೆಟ್ಲಿ ಕಸ ಒಬ್ರು ಎಸೆಯಲ್ಲ. ಏನಿಲ್ಲ, ಈ ಅಕ್ಕಿ ಬೇಳೆ ಎಲ್ಲದಕ್ಕೂ ಸಬ್ಸಿಡಿ ಕೊಟ್ಟಿದ್ರ, ಗುಂಡು ಕೊಟ್ಟಿಲ್ಲ, ಇನ್ನ ಬಾಕಿದೆಲ್ಲ ಕೊಟ್ಟವ್ರೆ. ಡ್ರಿಂಕ್ಸ್ಗೊಂದು ಸಬ್ಸಿಡಿ ಕೊಟ್ಟಿಲ್ಲ. ಬಸ್ಸಲ್ಲಿ ನಿಜವಾಗ್ಲೂ ತಾಯಂದ್ರು ಬಸ್ಸಲ್ಲಿ ಒಬ್ಬರು ಖುಷಿ ಆಗುತ್ತೆ, ಹೆಣ್ಮಕ್ಳೆಲ್ಲ ಬಸ್ಸಲ್ಲಿ ಹೋಗ್ತಾ ಇರ್ತಾರೆ. ಆ ಸರ್ಕಾರಕ್ಕೊಂದು ನಮಸ್ಕಾರ. ಆ ಅಷ್ಟು ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿದಾರಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೊಂದು ನಮಸ್ಕಾರ. ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ, ಸಂತೋಷ. ಈಗ ನಾನು ಒಂದು ಕೇಳ್ಕೊತೀನಿ, ಏನು ಅಂದ್ರೆ ಇದೆಲ್ಲ ಸಬ್ಸಿಡಿ ಕೊಟ್ಟಿದ್ರಲ್ಲ ಅಕ್ಕಿಗೆ ಬೇಳೆಗೆ ಇದಕ್ಕೆಲ್ಲ, ಕಸಕ್ಕೊಂದು ಸಬ್ಸಿಡಿ ಕೊಟ್ಬಿಡಿ. 3 ಕೆಜಿ ಕಸ ಕೊಟ್ರೆ 500 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಡಿ. ಒಂದ್ ರೋಡಲ್ಲಿ ಒಂದು ಕಸ ಇರಲ್ಲ, ಎಲ್ಲ ಕಡೆ ಕಡೆ ಹೋಗ್ತಿರ್ತಾರೆ. 500 ರೂಪಾಯಿ ಬರ್ತದೆ ಕೆಜಿ. ಎಲ್ಲಿ ನಿಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಆಫೀಸ್ಗೆ ಹೋಗೋರೆ, ಯಾಕೆ ಇನ್ನೂ ಟೈಮ್ ಇಲ್ಲ, ಯಾಕೆ ಬರ್ತಾ ಕಸ ಹಾಕೋ ಬರ್ತಾರೆ. ಏನ್ ಮಜಾ ಇರ್ತದ್ರಿ. ಎಲ್ಲಿ ಮಕ್ಕಳು ಸ್ಕೂಲಿಂದ ಬಂದಿಲ್ಲ, 4 ಗಂಟೆ ಬರ್ತಾರೆ, 1 ಅವರ್ ಲೇಟ್, ಯಾಕೆ ಬರ್ತಾ ಒಂದು ಚಿಕ್ಕ ಬ್ಯಾಗ್ ಕೊಟ್ಟಿದ್ದೀನಿ, ಕಸ ಹಾಕೋ ಬರ್ತಾರೆ. ನೀವೆಲ್ಲ ಹೋಗ್ತಾ ಇದ್ದ ಕಸನ ಲಾಕರಲ್ಲಿ ಇಡಕ್ ಹೋಗ್ತಾ ಇದ್ದೀನಿ. ಕಸಕ್ಕೆ ಏನ್ ಡಿಮಾಂಡ್ ಬಂದ್ಬಿಡ್ತದ್ರಿ ಇವಾಗ, ಎಲ್ಲರೂ ಕಸ ಲಾಕರು, ಏ ಕಸ ಕಸ ಕಸ, ರೋಡೆಲ್ಲ ಫುಲ್ ಕ್ಲೀನ್. ಸಬ್ಸಿಡಿ ಕೊಟ್ರೆ ಫಸ್ಟ್ ಕಸಕ್ಕೆ ಕೊಡ್ಬೇಕು. ಎಲ್ಲಾರ ಮನೆಯಲ್ಲೂ ದುಡ್ಡು ಎಷ್ಟು ಚೆನ್ನಾಗಿರ್ತದೆ. ಕೆಲಸ ಹತ್ರ ಅಮ್ಮ ಸಂಬಳ ಕೊಡಬೇಡಿ, ಕೆಲಸ ಮಾಡ್ತೀನಿ, ಕಸ ಕೊಟ್ರೆ ಸಾಕು. ಬಂಗಾರ ಕೇಳು ಕೊಡ್ತೀನಿ, ಕಸ ಮಾತ್ರ ಕೊಡಲ್ಲ. ಏನ್ ಡಿಮಾಂಡ್ ಇರ್ತದ್ರಿ ಸರ್, ಕಸ ಸಿಗ್ತಾ ಇಲ್ಲ, ಡಿಮಾಂಡು. ಒಳ್ಳೇದಾಯ್ತು. ನೆಕ್ಸ್ಟ್ ನೋಡಿ ಬರ್ತಾರೆ, ಈಗ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಆಯ್ತು ಅಂತಾರೆ. ಮತ್ತೆ ಇನ್ನು ಸುಮ್ಮನೆ ಕೊಡೋಕ್ಕಾಯ್ತದೆ ಎಲ್ಲ? ಎಲ್ಲದಕ್ಕೂ ರೇಟ್ ಜಾಸ್ತಿ ಮಾಡಿದ್ರೆ ನಿಮ್ಗೂ ಏನಾದ್ರು ಕೊಡೋಕ್ಕಾಗುತ್ತೆ. ಹೌದು ಸರ್, ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತು, ಏನು ಮಾಡೋದು? Don't worry, battery car ಹಾಕ್ಸು. ಇಲ್ಲ ಸರ್, ಅದೊಂದು ಬಿಸಿಲು ಸುಟ್ಟೋಗ್ತಾ ಇದೆ, ಏನು ಮಾಡೋದು? ನಮ್ಮ ಕಂಪ್ಯೂಟರ್ ಇಂಜಿನಿಯರ್ಸ್ ಇದ್ದಾರಲ್ಲ, ಭಾಳ ಜನ ಇರ್ತಾರಲ್ಲ ಕಂಪ್ಯೂಟರ್, ಯಾರ್ಯಾರು ಸಾಫ್ಟ್ವೇರ್ ಗೊತ್ತು ಅವ್ರು ಚಪ್ಪಾಳೆ ಹೊಡೀರಿ ಜೋರಾಗಿ. ಸಾಫ್ಟ್ವೇರ್ ಗೊತ್ತಿರೋರು ಮಾತ್ರ ಸೂಪರ್, ನಾವೆಲ್ಲ ಹಾರ್ಡ್ವೇರು, ಹಾರ್ಡ್ಲಿ ವೇರು ಅದ್ಬೇಡಿ. ಈ ಸಾಫ್ಟ್ವೇರ್ ಗೊತ್ತಿರೋರ್ನ ಕೇಳಿ ಏನ್ ಮಾತಾಡ್ತಾರೆ ಅಂತ ಅವ್ರ ಮಾತೇ ಬೇರೆ. Yesterday I sent you a mail, you know. Tomorrow I send you a mail. Last week I sent you a mail. ಮೊನ್ನೆ ಒಂದು ಮೇಲ್ ಕಳಿಸ್ದೆ ನೋಡ್ದ, ನಾಳೆ ಇನ್ನೊಂದು ಮೇಲ್ ಕಳಿಸ್ತೀನಿ. ಸದ್ಯ ಅವ್ರಿಗೆ ಅದಕ್ಕೆ ಮೇಲ್ ಅಂತ ಹೆಸರಿಟ್ರು. ಅವ್ರೇನೋ ಫೀಮೇಲ್ ಅಂತ ಹೆಸರಿಟ್ಟಿದ್ರೆ ಎಷ್ಟು ಕೆಟ್ಟದಾಗಿರೋದು. Yesterday I sent you to female, tomorrow I send you to female.
ಅಸಹ್ಯವಾಗಿರ್ತಿತ್ತು ಮಾತಾಡಕ್ಕೆ. ಸಾರ್ ಎಲ್ಲ ಕಡೆ ಪ್ರಾಬ್ಲಮ್ಮು, ಇವಾಗ ನೋಡಿ ಪೆಟ್ರೋಲ್ ಸಿಗ್ತಾ ಇಲ್ಲ, ಬ್ಯಾಟ್ರಿ ಬೇರಿಂಗ್ ಅಂತ ಏನ್ ಮಾಡೋದು? ನೋ ನೋ, ಲೇಟೆಸ್ಟ್ ಕಂಡಿಡ್ದಿದೀವಿ. ಏನು ಇನ್ಮೇಲೆ ಬ್ಯಾಟ್ರಿನೂ ಬೇಡ ಪೆಟ್ರೋಲು ಬೇಡ, ಲೇಟೆಸ್ಟ್ ಕಂಡಿಡ್ದು ಏನು? ಏಯ್ ಅದೆಲ್ಲ ಬಿಟ್ಟು ಏನು ಹೊಸಾದ್ ಬಂದಿದೆ. ಏನು? ಸಗಣಿ ಹಾಕೋದು ಓಡಿಸೋದು, ಕಾರು ಸ್ಕೂಟ್ರು ಏನು ಸಗಣಿ ಹಾಕು ಓಡಿಸು. ಹೆಂಗಿರ್ತದ್ರಿ ಅದು? ಸಗಣಿ ಹಾಕೋದು ಓಡಿಸೋದು, ಸಗಣಿ ಹಾಕೋದು ಓಡಿಸೋದು. ಏನ್ ಬೆಳಿಗ್ಗೆ ನೋಡ್ಬೇಕು ನೀವು, ಸಗಣಿ ಗಿಣಿ ಹಾಕೊಂಡು ಸ್ಕೂಟ್ರಲ್ಲಿ ನಾಮ ಹಾಕೊಂಡು ಈ ಕಡೆ ಡ್ರ ಹೋಗ್ತಾ ಇರ್ತಾರೆ. ಸಾಯಂಕಾಲ ಬರೋದು ಹಸು ಹಿಂದೆ ಹೋಗ್ತಾ ಇರ್ತಾರೆ, ಯಾವ ಹಸು ಎಲ್ಲಾಗ್ತದೆ ಅಂತ ಹಾಕೋಬೇಕಲ್ಲ ಸ್ಕೂಟ್ರಿಗೆ ಸಗಣಿ. ಕಾರ್ನವ್ರು ಬಹಳ ಹುಷಾರು, ಅವ್ರೇನೋ ಮೇಲೊಂದು ಹಸು ಸಾಕ್ಬಿಟ್ಟಿರ್ತಾರೆ, ಈ ಕಡೆಯಿಂದ ಹುಲ್ಲಾಕ್ತಾರೆ, ಆ ಕಡೆಯಿಂದ ಬೀಳ್ತಾ ಇರ್ತದೆ. ಆಮೇಲೆ ಸ್ವಲ್ಪ ದಿನಕ್ಕೆ ಬರ್ತಾರೆ, ಸಾರ್ ಸಗಣಿ ಡಿಮಾಂಡು ಸಿಗ್ತಾ ಇಲ್ಲ, ನಮ್ಮ software engineers don't worry, latest ಹುಡುಕಿದ್ದೀವಿ, ಏನು ಹಸು ಸಗಣಿನೇ ಬೇಕು ಅಂತೇನಿಲ್ಲ. ಏನ್ ಬುದ್ಧಿವಂತರು ನೀವು ಜನ, ನಾ ಇನ್ನೂ ಏನೂ ಹೇಳಲೇ ಇಲ್ಲ, ಅವಲೇ ಫ್ಲಾಶ್ ಬ್ಯಾಕ್ ಹೋಗ್ಬಿಟ್ಟಿದ್ದೀರ. ಅವಾಗ ನೋಡ್ಬೇಕ್ರಿ ಮನುಷ್ಯನ್ಗೆ ಏನ್ ವ್ಯಾಲ್ಯೂ ಸಿಗ್ತದೆ ಗೊತ್ತಾ ನಿಮ್ಗೆ? ಯಾರಾದ್ರೂ ಬನ್ನಿ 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 ಸರ್ ಬನ್ನಿ ನಮ್ಮನೆಗೆ ಬನ್ನಿ, 3 ದಿವಸ ಇದ್ದೋಗಿ, ಅತಿಥಿ ದೇವೋ ಭವ. 10 ಜನ ಬಂದ್ರೆ 10 ಜನನು ನಮ್ಮಲ್ಲೇ ಇರಿ, ಪರವಾಗಿಲ್ಲ, ನಾವು ಆಲ್ ಇಂಡಿಯಾ ಟೂರ್ ಹೋಗ್ಬಿಡ್ತೀವಿ, ಬನ್ನಿ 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 ಬನ್ನಿ. ಯಾವಾಗ ಯಾಕೆ ಮನುಷ್ಯನಿಗೆ ಮನುಷ್ಯ ಉಪಯೋಗ ಬರದೇ ಹೋದ್ರೆ ಅವ್ನು ವೇಸ್ಟ್ ರೀ. ಯಾವಾಗ ಸಗಣಿಗೆ ವ್ಯಾಲ್ಯೂ ಸಿಗ್ತದೋ, ಮನುಷ್ಯನ ಈ ಥರ ವ್ಯಾಲ್ಯೂ ಸಿಗ್ತದೋ, ಒಂದು ವಯಸ್ಸಾದವರು ರೋಡಲ್ಲಿ ಓಡಾಡಲ್ಲ, ಎಲ್ಲರೂ ಮನೆ ಕರೆಸ್ತಾರೆ, ಒಂದು ವೃದ್ಧಾಶ್ರಮನೂ ಇರಲ್ಲ. ಯಾರು ನಮ್ಮನ್ನ ಹಗಲು ರಾತ್ರಿ ಕಷ್ಟಪಟ್ಟು ನೋಡ್ಕೊಂಡಿದ್ದಾರೋ, 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ನೋಡಿದ್ದಾರೋ, ಇಡೀ ಜೀವನ ನನ್ ಮಗ ನನ್ ಮಗ ಅಂತ ಜೀವನ ನೆತ್ತಿರೋ ತಂದೆಗಳಿರ್ತಾರೋ, ಅವ್ರನ್ನೆಲ್ಲ ವಯಸ್ಸಾದ್ಮೇಲೆ ವೃದ್ಧಾಶ್ರಮಕ್ಕೆ ಸೇರಿಸ್ತೀವಲ್ಲ. ಇದಕ್ಕೆ ನೀವು ದೇವಸ್ಥಾನಕ್ಕೆ ಹೋದ್ರೇನು ಬಿಟ್ರೇನು, ಪೂಜೆ ಮಾಡಿದ್ರೇನು ಬಿಟ್ರೇನು, ನಿಜವಾಗ್ಲೂ ತಂದೆ ತಾಯಿಗಳಕ್ಕಿಂತ ದೊಡ್ಡ ದೇವರಿಲ್ಲ. ತಂದೆ ತಾಯಿಗಳ ಪಾದದಲ್ಲಿರುವಷ್ಟು ಆಶೀರ್ವಾದ ಯಾವ ಗುರುನೂ ಯಾವ ದೇವರು ಕೊಡಕ್ಕಾಗಲ್ಲ ನಿಮ್ಗೆ. ಅದಕ್ಕೆ ಇರಿ ಚೆನ್ನಾಗಿ, ನಗ್ನಗ್ತಾ ಇರಿ, ಸಂತೋಷವಾಗಿರಿ, ಆನಂದವಾಗಿರಿ. ಆನಂದವಾಗಿರಿ ಅಂದ್ರೆ ಆನಂದ್ ಗುರುಜಿ ತರ ಇರ್ಬೇಕು. ನೋಡಿ ಆನಂದ್ ಗುರುಜಿ ನಗ್ನಗ್ತಾ ಇದ್ದಾರೆ, ಅವ್ರ ಮಗನೂ ನಗ್ನಗ್ತಾ ಇದ್ದಾರೆ, ಖುಷಿ ಆಗುತ್ತೆ. ನಾವ್ ಹೇಳ್ತೀವಿ ಆನಂದ್ ಗುರುಜಿ ಅಲ್ಲಿ ಮಾಡಿದ್ರು, ಎಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ, ಧರ್ಮನ ಉಳಿಸ್ತಾ ಇದ್ದಾರೆ. ನಮ್ಮ ಧರ್ಮವನ್ನ ನಾವೇ ಮಾತಾಡಿದ್ರೆ ತಪ್ಪಲ್ವಾ? ಯಾವ್ದಾದ್ರು ಬೇರೆ ಧರ್ಮದ ಬಗ್ಗೆ ಮಾತಾಡೋಕ್ಕಾಗಲ್ಲ. ನಾನು ನಮ್ಮ ಗುರುಗಳನ್ನ ನಾವು ಗೌರವ ಕೊಡಬೇಕು, ನಮ್ಮ ಮಂತ್ರಿಗಳಾಗ್ಲಿ ನಮ್ಮ ಕಾರ್ಪೊರೇಟರ್ ಆಗಿರ್ಲಿ ಅವ್ರಿಗೆ ವ್ಯಾಲ್ಯೂ ಕೊಡಬೇಕು. ಏನಪ್ಪ ನಮ್ಮ ಕಾರ್ಪೊರೇಟರ್ ಹಿಂಗ್ ಮಾಡ್ಬಿಟ್ಟ, ಪಾತ್ರೆ ತೊಳೆಯೋರಿ ರೀ ಲೋಟ ಹೊಡೆದಾಕದು, ಸುಮ್ಮನೆ ಎಲ್ಲರೂ ಲೋಟ ಹೊಡೆದಾಕಲ್ಲ. ಮನೆ ಕೆಲಸ ಮಾಡ್ಬೇಕಾದ್ರೆ ಒಂದು ಸತ್ಯನಾರಾಯಣ ಪೂಜೆ ಅಂತ ಬರ್ತಾರೆ, 4 ಜನನ ಕರಿತೀವಿ, 4 ಜನನ ಬಿಟ್ಬಿಡ್ತೀವಿ. ಅಂಥದ್ರಲ್ಲಿ ಒಂದು ಶಿವರಾತ್ರಿ ಇಷ್ಟು ಅಮೋಘವಾಗಿ ಹಾರ್ಟ್ ಆಫ್ the ಸಿಟಿನಲ್ಲಿ ರೋಡ್ಗಳಲ್ಲಿ ಟ್ರಾಫಿಕ್ ಜಾಮ್ ಇರಬೇಕಾದ್ರೂ ಹಗಲು ರಾತ್ರಿ ಕಷ್ಟಪಟ್ಟು ಒಂದು ಆನೆಯನ್ನು ತರಿಸಿ ನಮ್ಮ ಧಾರ್ಮಿಕ ಮೆರವಣಿಗೆಯನ್ನು ಮಾಡಿಸಿದಾರಲ್ಲ, ಇದು ನಮ್ಮ ಧರ್ಮ, ಇದು ನಮ್ಮ ಶೈಲಿ. ಇದಕ್ಕೆ ಕಷ್ಟಪಟ್ಟು ಕಷ್ಟಪಟ್ಟು ದುಡ್ಡು ಮಾಡಬೇಕಾಗಿಲ್ಲ, ಒಂದು ಯೋಚನೆ ಬೇಕು, ನಮ್ಮ ಧಾರ್ಮಿಕ ಕಾರ್ಯವನ್ನು ನಾವು ಮಾಡಬೇಕು ಅಂತ ಅದನ್ನು ಮಾಡಿದ್ದಾರೆ. ಏನು ಒಬ್ಬರಿಂದ ಇಬ್ಬರಿಂದ ಆಗಲ್ಲ, ಎಲ್ಲ ಹಗಲು ರಾತ್ರಿ ಇವರೆಲ್ಲ ಕಷ್ಟಪಟ್ಟಿದ್ದಾರಲ್ಲ, ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಸೈಡ್ ವಿಂಗ್ ಅಲ್ಲಿ ನೋಡ್ತಾ ಇರ್ತಾರೆ. ಅವ್ರಿಗೇನು ಅಂದ್ರೆ ಏ ಕಚ ಆ ಕಡೆ ಅಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ.
ಐದೈದು ದಿವಸದಿಂದ ಮನೆಗೆ ಹೋಗಿರಲ್ಲ, ರೇಷನ್ ತಂದಿರಲ್ಲ. ಅಲ್ಲಿ ನೋಡಿ, ಅಲ್ಲಿ ಒಬ್ರು ಉದಯ್ ಅಂತ ಕೂತವ್ರೆ. ನನ್ಗೆ ಯಾವುದು ಕಂಟ್ರೋಲ್ ಇಲ್ಲ ಮಾತಾಡಕ್ಕೆ, ಕಂಟ್ರೋಲ್ ಇಲ್ಲದೆ ಮಾತಾಡ್ತೀನಿ. ಯಾಕಂದ್ರೆ ನನ್ನ ಹೃದಯದಲ್ಲಿ ಬರೋದು ಬಾಯಿನಲ್ಲಿ ಹೇಳ್ತೀನಿ. ಹಗಲು ರಾತ್ರಿ ಕಲೆ ಕಲೆ. ಅವ್ರು ಯಾವತ್ತೂ ಡ್ಯಾನ್ಸ್ ಮಾಡಿಲ್ಲ, ಯಾವತ್ತೂ ಹಾಡು ಹೇಳಿಲ್ಲ. ಕಲಾವಿದರನ್ನ ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಹೇಳಿ ಮನೆ ಮಠ ಎಲ್ಲ ಮಾರ್ಕೊಂಡಿದ್ದಾರೆ. ಸ್ವಂತ ಮನೆ ಮಾರ್ಬಿಟ್ಟು ಬಾಡಿಗೆ ಮನೇಲಿದ್ದಾರೆ. ಒಬ್ಬ ಕಲಾವಿದನ್ನ ಖಾಲಿ ಕಳ್ಸಿಲ್ಲ, ಎಲ್ರಿಗೂ ಊಟ ಹಾಕಿ ದುಡ್ಡು ಕೊಟ್ಟು ಕಳ್ಸಿದ್ದಾರೆ. ಕರ್ನಾಟಕದಲ್ಲಿ ಅನೇಕ ಕಲಾವಿದರನ್ನ ಬೆಳೆಸಿದ್ದಾರೆ. ಉದಯ್ ಅವರಿಗೆ ಜೋರಾದ ಒಂದು ಚಪ್ಪಾಳೆ ಹೊಡಿ. ಅವ್ರಿಗೆ ಮನೆ ಇಲ್ದವ್ರು ಏನು, ನಿಮ್ಮೆಲ್ಲರ ಮನ ಇದೆ, ಅದೇ ನಿಮಗೆ ಗ್ರೇಟ್ ಆಶೀರ್ವಾದ ಸರ್ ಅಂತ ಹೇಳ್ತಾ, ಮಿಮಿಕ್ರಿ ಮಾಡೋದಕ್ಕೆ ಇನ್ನೂ ಬೇಕಾದಷ್ಟಿದೆ, ನಗ್ಸೋಕೆ ಇನ್ನೂ ಬೇಕಾದಷ್ಟಿದೆ. ಇವತ್ತು ನಗ್ಸೋಕೆ ನಾನೊಬ್ಬನೇ ಬಂದಿಲ್ಲ, ಇಡೀ ತಂಡ ಬಂದಿದೆ. ಅದಲ್ಲದೆ ನಮ್ಮ ಅತ್ಯಂತ ಅಮೋಘವಾದ ವ್ಯಕ್ತಿ ಕೃಷ್ಣೇಗೌಡರು ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ಅಮೋಘವಾಗಿ ಮಾತಾಡ್ತಾರೆ. ನಿಮ್ಗೆ ಜೀವನದಲ್ಲಿ ಶಿವರಾತ್ರಿ ಅಂತ ಕಾಯ್ಕೊಂಡಿರೋದು ಮಾತ್ರ ಅಲ್ಲ, ತತ್ವಭರಿತವಾಗಿ ಮಾತಾಡುವಂತ ಕೃಷ್ಣೇಗೌಡರು ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಅದೇ ರೀತಿ ಹಿಂದ್ಗಡೆನೂ ಬಹಳಷ್ಟು ಜನ ಕಲಾವಿದರಿದ್ದಾರೆ, ಡ್ಯಾನ್ಸ್ ಮಾಡೋರಿದ್ದಾರೆ. ನಿಮ್ಗೆ ಬಹಳ ಅನ್ಸುತ್ತೆ ಏನೋ ಆ ಡ್ಯಾನ್ಸಾ ಏನಪ್ಪ ನಮ್ಗೆ ಬೋರ್ ಹೊಡಿತದೆ. ಇಲ್ಲ, ನಮ್ಮ ಕಲೆಗಳಿಗೆ ನಾವು ಗೌರವ ಕೊಡಬೇಕು, ನಮ್ಮ ನೃತ್ಯಗಳಿಗೆ ನಾವು ಗೌರವ ಕೊಡಬೇಕು. ನಮ್ಮ ನೃತ್ಯಕ್ಕೆ ನೋಡಿ ಆ ಡ್ಯಾನ್ಸ್ ಮಾಡೋ ಮಕ್ಕಳಿಗೆ ನಾವು ಚಪ್ಪಾಳೆ ಹೊಡಿಬೇಕು. ಇನ್ಯಾರು ಬೇರೆ ದೇಶದಿಂದ ಬಂದು ಹೊಡಿತಾರೇನ್ರಿ? ನಮ್ಮ ಧರ್ಮ, ನಮ್ಮ ಶೈಲಿ, ನಮ್ಮ ಪರಂಪರೆಗಳನ್ನು ಉಳಿಸ್ಕೊಂಡು ಹೋಗ್ಬೇಕು. ಅದನ್ನ ನೀವು ಮಾಡ್ತೀರಾ ಅನ್ಕೊಂಡಿದ್ದೀನಿ. ಇಡೀ ರಾತ್ರಿ ಬೆಳಗ್ಗೆ ಆಗ್ಬಿಡ್ಲಿ, ನೋ ಡೌಟ್. ನಿಮ್ಮನ್ನ 10 ಅವರಲ್ಲ 12 ಅವರ್ ನಗಿಸುವಷ್ಟು ನೀವು ನಮಗೆ ಹಾಗೂ ದೇವರು ನಮಗೆ ಕೆಪಾಸಿಟಿ ಕೊಟ್ಟಿದ್ದೀರಿ. ನಾವು ಮಾಡ್ತೀವಿ, ನಿಮ್ಮನ್ನ ಇಲ್ಲೇ ಕೂರಿಸ್ತೀವಿ, ನಗಿಸ್ತೀವಿ, ಸಂತೋಷ ಪಡಿಸ್ತೀವಿ. ನಮಗೆ ಯಾರೂ ದುಡ್ಡು ಕೊಡೋದು ಬೇಡ, ನಿಮ್ಮಗಳ ಚಪ್ಪಾಳೆ ನಗು ಇದ್ರೆ ಸಾಕು, ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀವಿ. ನಮಸ್ಕಾರ, ಧನ್ಯವಾದಗಳು, ಮತ್ತೆ ಬರ್ತೀನಿ.